ಹಾಂದಿಯಲ್ಲಿ ಕಾಡಾನೆಯನ್ನ ಕೆಟ್ಟಾಗೆ ಕೆಡವಿದ ಸಾಕಾನೆಗಳು. ಚಿಕ್ಕಮಗಳೂರು ತಾಲೂಕಿನ ಹಾಂದಿ ಗ್ರಾಮದಲ್ಲಿ ಕಾಡಾನೆ ಸೆರೆ. ಕೊನೆಗೂ ಲಾಕ್ ಆದ ಕಾನಹಳ್ಳಿ ಕುಳ್ಳ, ಭೀಮಾ, ಏಕಲವ್ಯ, ಮಹೇಂದ್ರ, ಭೀಮಾ, ಸುಗ್ರೀವ, ಕಂಜನ್. ಆರು ಸಾಕಾನೆಗಳಿಂದ ನಡೆಯಿತು ರಣರೋಚಕ ಕಾರ್ಯಾಚರಣೆ. ಸಾಕಾನೆಗಳಿಂದ ತಪ್ಪಿಸಿಕೊಳ್ಳೋದಕ್ಕೆ ಕಾನಹಳ್ಳಿ ಕುಳ್ಳನ ಹರಸಾಹಸ. ಬಾರ್ಲೆ, ಮೊದಲು ನಾವು ನಿಮ್ಮಂಗೆ ಎಗರಾಡ್ತಾ ಇದ್ವಿ, ಈಗ ನೋಡು ಹೆಂಗೆ ಬೇಟೆ ಆಡ್ತಾ ಇದ್ವಿ ಅಂದ ಸಾಕಾನೆ ಟೀಮ್. ಇಷ್ಟಾದ್ರೂ ಒಲ್ಲೆ ಒಲ್ಲೆ ಅಂತ ಕಾನಹಳ್ಳಿ ಕುಳ್ಳನ ಮೊಂಡಾಟ. ನೀನ್ ಹಿಂಗೆ ಹೇಳಿದ್ರೆ ಮಾತು ಕೇಳಲ್ಲ ಅಂತ ನಮ್ಗ್ ಗೊತ್ತು, ತೋರಿಸ್ತೀವಿ ನೋಡು ಅಸಲಿ ಅವತಾರ ಎಂದ ಆರು ಸಾಕಾನೆಗಳು. ಒಂದೂವರೆ ಗಂಟೆ ನಡೆದ ಕಾಳಗದಲ್ಲಿ ಕಾಡಾನೆ ಲಾಕ್. PUBLIC IMPACT ಕ್ಯಾಮ್ರಾದಲ್ಲಿ ಸೆರೆಯಾಯಿತು ರಣರೋಚಕ ದೃಶ್ಯ. ಹಾಂದಿಯಲ್ಲಿ ಕಾಡಾನೆಯನ್ನ ಸಾಕಾನೆಗಳು ಕೆಟ್ಟಾಗೆ ಕೆಡವಲ್ಲಿ ಯಶಸ್ವಿಯಾಗಿದೆ. ಮೊಂಡಾಟ ಮಾಡ್ತಾ ಇದ್ದ ಕಾನಹಳ್ಳಿ ಕುಳ್ಳನನ್ನ ಕೊನೆಗೂ ಲಾಕ್ ಮಾಡಿದೆ ಸಾಕಾನೆಗಳ ಟೀಮ್. ಚಿಕ್ಕಮಗಳೂರು ತಾಲೂಕಿನ ಹಾಂದಿ ಗ್ರಾಮದಲ್ಲಿ ಕಾಡಾನೆಯನ್ನ ಸೆರೆ ಹಿಡಿಯಲಾಗಿದೆ. ಆರು ಸಾಕಾನೆಗಳ ತಂಡ ರಣರೋಚಕವಾದಂತಹ ಕಾರ್ಯಾಚರಣೆಯನ್ನ ನಡೆಸಿ ಕಾನಹಳ್ಳಿ ಕುಳ್ಳನನ್ನ ಲಾಕ್ ಮಾಡಿವೆ. ಇನ್ನು ಸಾಕಾನೆಗಳಿಂದ ತಪ್ಪಿಸ್ಕೊಳ್ಳೋದಕ್ಕೆ ಕಾನಹಳ್ಳಿ ಕುಳ್ಳ ಹರಸಾಹಸ ಪಟ್ಟಿದ್ದಾನೆ. ಆದ್ರೆ ನಾವ್ ನೀನೇನೂ ಮಾಡಿದ್ರೂ ಕೂಡ ಬಿಡಲ್ಲ ಅಂತ ಸಾಕಾನೆಗಳು ಆತನನ್ನ ಲಾಕ್ ಮಾಡಿವೆ. ಕೊನೆಗೂ ಕಾನಹಳ್ಳಿ ಕುಳ್ಳ ಲಾಕ್ ಆಗಿದ್ದಾನೆ. ಒಂದೂವರೆ ಗಂಟೆಗಳ ಕಾಲ ಕಾಡಾನೆಗಳ ಕಾರ್ಯಾಚರಣೆ ನಡೆಯಿತು. ಆ ಕಾರ್ಯಾಚರಣೆಯಲ್ಲಿ ಕಾಡಾನೆಯನ್ನ ಲಾಕ್ ಮಾಡುವಲ್ಲಿ ಸಾಕಾನೆಗಳ ತಂಡ ಯಶಸ್ವಿಯಾಗಿದೆ. ಇನ್ನು ಈ ಒಂದು ರಣರೋಚಕ ದೃಶ್ಯ PUBLIC IMPACT ಕ್ಯಾಮ್ರಾದಲ್ಲಿ ಕೂಡ ಸೆರೆಯಾಗಿದೆ. ಬನ್ನಿ, ಆ ಒಂದು ಕಾರ್ಯಾಚರಣೆ ಹೇಗಿತ್ತು ಅನ್ನೋದನ್ನ ನೋಡೋಣ.
ನೋಡಿ, ಈಗ ಅಕ್ಕಿ ಹಾಕ್ತಂದ್ರೆ ಆರ್ನೂರಲ್ಲಿ ಅದೇ ಮಲಗಿತ್ತು.
ಹಾಂ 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 ಎಲ್ಲಿದೆ? ಹಾಂ ಹಾಂ ಕೊಂಡಿದೆ ಅಲ್ಲಿ.
ಹಾಂ, ಎಸ್ ಸರ್, ಮೇನ್ ರೋಡ್ ಇದೆಯಲ್ಲ ಸರ್,
ಮೂಮೆಂಟ್ ಆಗ್ತಾ ಇದೆ ನೋಡಿ. ಮೂಮೆಂಟ್ ಆಗ್ತಾ ಇಲ್ವಾ ಅದು?
ಆ ರೋಡು ಇಲ್ಲಿ.
ಸ್ವಲ್ಪ ದೂರ ಸರ್ಜಾಪುರ ರೋಡ್ ಅಂತ.
ಇತ್ಲ ಬರ್ತೈತಾ? ಇತ್ಲ ಬಂದ್ರೆ ಇಲ್ಲಿ ಹತ್ತುತ್ತದೆ. ಫೋನ್ ಮಾಡಿದ ಹತ್ರ ಕಾಣ್ತೈತಿ. ಆ ಸಿಲೋನ್ ಮರದ ಹತ್ರ ದೊಡ್ಡಾನೆ ಆಗಿದ್ರು ಬಿಡು. ಆ?
ಅಲ್ಲ, ಆ ಕಡೆ ಈ ಕಡೆ ಇಬ್ಬರು ಹೋಗ್ಬಿಡತ್ತ, ಎರಡು ಈ ಚಲೋ ಒಂದು, ಆ ಚಲೋ ಒಂದು. ನಾನಲ್ಲ, ಇಬ್ಬರು ಅದು ಅದಕ್ಕೆ. ಸರಿ ಸರಿ, ಬನ್ನಿ. ನಾ ಇಲ್ಲಿ ಮನೆ. ಹಾಂ, ಸರಿ ಸರಿ.
ನಿಗ್ಲದ್ ಪಚಾಸ್ ಸ್ಪೀಡ್ ಇದಾರ.
ಭೀಮಾ ಭೀಮಾ.
ಬರ್ರಿ ಬರ್ರಿ, ಅಲ್ಲಿ ಕಡೆ ಬರ್ರಿ.
ಬೇಗ ವಿಡಿಯೋ ಕಾಲ್ ಮಾಡೋಣ, ವಿಡಿಯೋ ಕಾಲ್ ಮಾಡಿ ಬೇಗ. ಫೋಟೋ ಫೋಟೋ ಮಾಡ್ಕೊಳ್ಳಿ ರಂಜಿತ್.
ಫೋಟೋ ಸೃಜನ್ ಹೇಳಿದ್ದೆ ಸರ್ ಮಾಡ್ಕೊಳಕ್ಕೆ.
Public impact.
ಉಣ್ಣಣ ಉಣ್ಣಣ ಲಾರಿ ಸಾಕಲ್ಲಿಗೆ.
ಸರಿ.
ಹೋಗಿ, ಅದಕ್ಕೆ ಹೇಳೋದು ಹೋಗಿ ಅಂತ. ಹೋಗಿ.
ಹೋಗ್ರಿ.
ಕಳೆದ ನಾಲ್ಕೈದು ದಿನಗಳಿಂದ ನಾವು ಹಾಸನ ವಿಭಾಗದಲ್ಲಿ ಒಂದು ಕಾಡಾನೆಯನ್ನು ಸೆರೆ ಹಿಡಿಯೋದ್ರ ಬಗ್ಗೆ ಒಂದು ಕೆಲಸವನ್ನು ಮಾಡ್ತಾಯಿದ್ವಿ. ಇದು ಒಂದು ಸಣ್ಣ ಆನೆ ಹಾಸನ ವಿಭಾಗದ ಕಡೆಯಿಂದ ನಮ್ಮ ಮೂಡಿಗೆರೆ ವಿಭಾಗದ ಕಡೆಗೆ ಬಂದಿತ್ತು. ಇಲ್ಲಿ ಬಂದಾಗ ಸ್ಥಳ ಸ್ಥಳೀಯರಿಗೆ, ಸಾರ್ವಜನಿಕರಿಗೆ ಸ್ವಲ್ಪ ಮಟ್ಟಿನ ಒಂದು ತ್ರಾಸನ್ನು ಕೊಡ್ತಾ ಇತ್ತು. ಅಂದರೆ ಮನೆ ಹತ್ರ ಹೋಗೋದು, ಅವರ ವಾಹನಗಳಿಗೆ ಜಕ ಮಾಡೋದು ಮತ್ತು ಸಾರ್ವಜನಿಕರನ್ನು ಕಂಡಾಗ ಸ್ವಲ್ಪ ಅದನ್ನು ಹೆದರಿಸೋದು. ಅದ್ರ ಜೊತೆಗೆ ನಮ್ಮ ಸಿಬ್ಬಂದಿಯವರು ಕೂಡ ಅದನ್ನು ಒಂದು ಮುತುವರ್ಜಿ ಉಸ್ತುವಾರಿ ಸಂದರ್ಭದಲ್ಲಿ ಸ ಇವರು ಕೂಡ ಸಿಬ್ಬಂದಿಗೂ ಕೂಡ ಮೈ ಮೇಲೆ ಬಂದಂಥ ಪ್ರಸಂಗಗಳಿದ್ದವು. ಇದು ಮುಂದೆ ಯಾರಾದರೂ ಸಾರ್ವಜನಿಕರಿಗೆ ಇದರಿಂದ ತೊಂದರೆ ಆಗ್ಬೋದು ಅನ್ನೋ ಒಂದು ಮನಸ್ಸಲ್ಲಿ ಇಟ್ಕೊಂಡು ಮಾನ್ಯ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳು ವನ್ಯಜೀವಿರವರ ಆದೇಶದಂತೆ ನಾವು ಈ ದಿನ ಈ ಆಲ್ದೂರು ಭಾಗದ ಈ ಹಾಂದಿ ಪ್ರದೇಶದಲ್ಲಿ ಸತತ ಒಂದು ಒಂದು ಕಾಲು ಗಂಟೆ ಚ ಕಾರ್ಯಾಚರಣೆ ನಂತರ ಅದನ್ನು ಸೆರೆ ಹಿಡಿದಿದ್ದೀವಿ. ಈ ಒಂದು ಕಾರ್ಯಾಚರಣೆಯಲ್ಲಿ ಮಹೇಂದ್ರ, ಧನಂಜಯ, ಭೀಮ, ಕ ಕಂಜನ್ ಆನೆಗಳು ಭಾಗಿಯಾಗಿದ್ದವು. ಈಗ ನೋಡಬೇಕು, ಮಾನ್ಯ ಪ ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾ ಆದೇಶದ ಮೇರೆಗೆ ಮುಂದಿನ ಅದನ್ನು ಎಲ್ಲಿ ಇದು ಮಾಡಬೇಕಂತೇಳಿ ನಾವು ತೀರ್ಮಾನ ತಗೊಳ್ತೀವಿ.
ಎಲ್ಲಾ ಕಡೆ ಹುಡ್ಕಿ ಹುಡ್ಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ P U college. Rajeshwari Education Foundation, Rajeshwari National School, P U College, Patel Muddanna Shetty campus, Radha Farms, Sanur village, Karkala taluk. For registration contact eight zero nine five three four double one six nine, eight seven six two double one double nine one seven.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.